ಸಾಕ್ಷಿ, ತಂಗಿ ಸಾಕ್ಷಿ.
ಅಣ್ಣ, ಆ ಕಾಂತರಾಜನನ್ನ ಮನೆಯಿಂದ ಓಡಿಸ್ದೆ. ಇನ್ನು ಗಂಡ ಅನಿಸ್ಕೊಂಡಿರೋ ದಂಡಪಿಂಡ ಈ ಮನೆಯಿಂದ ತೊಲಗ್ತು ಅಂದ್ರೆ ಈ ಮನೆಯ ಆಸ್ತಿಗೆಲ್ಲ ನಾನೇ ಒಡತಿ ಅಲ್ವೇನಣ್ಣ?
ಹೌದು ತಂಗಿ. ಆ ಎರಡು ಪೀಡಿಗಳು ತೊಲಗಿ ಈ ಮನೆಗೆ ನೀನೇ ವಾರಸುದಾರಳು. ಸಕಲ ಆಸ್ತಿಯೆಲ್ಲ ನಿನಗೆ ಸೇರಿದ್ದು ತಂಗಿ. ಈಗ ಈ ಆಸ್ತಿಯೆಲ್ಲ ನಮ್ಮ ಕೈ ಸೇರಿತು. ಆದ್ರೆ ನನಗೊಂದು ಚಿಂತೆ ಕಾಡ್ತದಿಲ್ಲ ತಂಗಿವ. ಅವರಿಬ್ಬರು ಒಂದಾಗಿ ಮತ್ತೆ ಮನೆಗೆ ಬಂದರೆ ಏನು ಮಾಡುವುದು?
ಅದಕ್ಕೆ ಕಣ್ಣ ಚಿಂತೆ ಮಾಡ್ತೀಯ? ನಮ್ಮ ರೌಡಿಗಳನ್ನ ಬಿಟ್ಟು ಅವರೆಲ್ಲೇ ಇದ್ರು ಹುಡುಕಿಸೋಣ, ಆಮೇಲೆ ಅವರನ್ನ ಮುಗಿಸೋಣ.
ತಂಗಿ, ನೀನು ಹೇಳಿದಷ್ಟು ಸುಲಭ ಅಲ್ಲವ ಅವರಿಬ್ಬರನ್ನು ಮುಗಿಸುವುದು. ಏಕೆಂದರೆ ಅವರೀಗ ನಾವು ಕೆಣಕಿ ಬಿಟ್ಟ ಕಾಳಿಂಗ ಸರ್ಪ. ಅಕಸ್ಮಾತ್ ಅವರಿಬ್ಬರು ಒಂದಾದರೆ ನಮ್ಮನ್ನು ಕಚ್ಚಿ ಸಾಯಿಸುವುದರಲ್ಲಿ ಎರಡು ಮಾತೇ ಇಲ್ಲ.
ಹಾಗಾದ್ರೆ ಅಣ್ಣ, ಇದಕ್ಕೊಂದು ಪ್ಲಾನ್ ನಾವು ಮಾಡ್ಲೇಬೇಕು. ಯಾಕಂದ್ರೆ ಅವರಿಬ್ಬರನ್ನ ಒಂದಾಗೋದಕ್ಕೆ ನಾವು ಬಿಡಬಾರ್ದು. ಆ ನಕ್ಷತ್ರ ಸಾಮಾನ್ಯದವಳಲ್ಲ ಅಣ್ಣ. ಅವರಿಬ್ಬರ ತಲೆಯಲ್ಲಿ ವಿಷವನ್ನ ತುಂಬಿ ನಮ್ಮನ್ನ ಮುಗಿಸಲು ಸಂಚು ಮಾಡಿದ್ರೂ ಮಾಡಬಹುದು.
ಹೌದು ತಂಗಿ. ಸಾಕ್ಷಿ, ನೀನು ಮಾಡಿದ ಕಪಟ ನಾಟಕ ಅಂತ ಮೂವರಿಗೂ ಗೊತ್ತಾಗಿದೆ. ನಾವು ತಪ್ಪು ಮಾಡಿದೆವು ತಂಗಿಯವ್ವ, ನಾವು ತಪ್ಪು ಮಾಡಿದೆವು. ಆ ಮುನಿರಾಜ ಕೊಡುದು ನಿಶೆಯಲ್ಲಿರುವಾಗ ಆ ಬುಟ್ಟಿ ಮಗನನ್ನು ಇಲ್ಲಿ ಮುಗಿಸಬೇಕಾಗಿತ್ತು.
ಹೌದಣ್ಣ, ಈ ವಿಷಯ ನನ್ನ ತಲೆಗೆ ಹೊಳಿಲೇ ಇಲ್ಲ ನೋಡು.
ನೋಡ ತಂಗಿ, ಇನ್ನು ನಾವು ಚಿಂತಿಸುತ್ತಾ ಕುಳಿತರೆ ಅದರಿಂದ ಏನು ಲಾಭವಿಲ್ಲ. ಆದಷ್ಟು ಬೇಗ ಅವರ ಮೂವರನ್ನು ಭೇಟಿ ಆಡಬೇಕು. ಇಲ್ಲವಾದ್ರೆ ನಮಗೆ ಉಳಗಾಲವಿಲ್ಲ ತಂಗಿ, ಉಳಗಾಲವಿಲ್ಲ.
ಹೌದಣ್ಣ, ಮೊದಲು ನಮ್ಮ ಹುಡುಗರನ್ನ ಬಿಟ್ಟು ಅವ್ರು ಎಲ್ಲಿದ್ದಾರೆ ಅಂತ ಪತ್ತೆ ಹಚ್ಚೋಣ. ಆಮೇಲೆ ಸಮಯ ನೋಡಿ ಅವರ ಕಥೆನ ಮುಗಿಸಿದ್ರಾಯ್ತು.
ಹೌದು ತಂಗಿ, ಈ ತಿಪ್ಪೇಶ ಎಲ್ಲಿ ಹಾಳಾಗಿ ಹೋಗಿದ್ದನು ಬಡ್ಡಿ ಮಗ. ತಂಗಿ, ಈದ ಸಂತೋಷದಾಗ ಈ ಅಣ್ಣ ತಂಗಿಯರ ಒಂದು ಹಾಡು ಆಗಲಿ ತಂಗಿ.
ಅನ್ನ.
ನೀ ಹುಟ್ಟಿ ನೀ ಹುಟ್ಟಿ ಬಂದ ಶುಭ ದಿನವೇ ಈ ಅಣ್ಣಗೊಟ್ಟಿ ಬಂದಿತ್ತು. ಸೂರ್ಯನಿಗೆ ಒಂದು ಮನ ಇತ್ತು, ಈ ರಾತ್ರಿ ಸಾಕ್ಷಿ ಹೇಳಿತ್ತು. ತಂಗಿಯು ಹುಟ್ಟಿದಾಕ್ಷಣ ಅಣ್ಣನ ಪದವಿ ಹುಟ್ಟಿತು. ತಂಗಿಯು ಹುಟ್ಟಿದಾಕ್ಷಣ ಅಣ್ಣನ ಪದವಿ ಹುಟ್ಟಿತು. ಗಂಗಿಗೆ ಗೌರವದ ಗುಣ ಏರಿತು. ಮುದ್ದಾಗಿ ನೀನು ತಂಗಿ ಎಂದು ಅಣ್ಣ ದೀರ್ಘ ಭವ.
ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ, ಈ ರಕ್ಷಾ ಬಂಧನ.
ತಿಪ್ಪೇಶ, ಲೇ ತಿಪ್ಪೇಶ, ಎಲ್ಲಿ ಹಾಳಾಗಿ ಹೋಗಿದೆಯೋ ಬಡ್ಡಿ ಮಗನೇ?
ಏಯ್,
ಬನ್ನಿ ಸಾವ್ಕಾರ, ಬನ್ನಿ. ಹೇಳ್ರಲ್ಲ ಸಾವ್ಕಾರ.
ಎಲ್ಲಿ ಹಾಳಾಗಿ ಹೋಗಿದ್ದೀಯೋ? ಮನೆಯಲ್ಲಿ ಇರ್ಬೇಕು ಅಂತ ಗೊತ್ತಾಗಲ್ವಾ ನಿನಗೆ? ಸಮಯಕ್ಕೆ ಸರಿಯಾಗಿ ಸಂಬಳ ತಗೊಳ್ತೀಯಾ? ಈ ಮನೆಗೆ ನಿಯತ್ತಿನಿಂದ ಕೆಲಸ ಮಾಡ್ಬೇಕು ಅಂತ ಗೊತ್ತಾಗಲ್ಲ?
ನಾ ಏನ್ ಅಂತದ್ ಮಾಡಿನ ಅಂತೇಳಿ ನಮ್ಗೆ ಇಬ್ರು ಈ ರೀತಿ ಒದರಾಕತ್ತೀರಿ ನನಗ. ನೀವ್ ಹೇಳಿದ ಎಲ್ಲಾ ಕೆಲಸನೂ ಸರಿಯಾಗಿ ಮಾಡೀನಿ.
ಲೇ ತಿಪ್ಪೇಶ,
ಹೇಳ್ರಿ ಸಾವ್ಕಾರ, ಹೇಳ್ರಿ.
ಹೋದ ವರ್ಷದ ವ್ಯವಹಾರ ಲೆಕ್ಕ ಸರಿಯಾಗಿ ಮಾಡಿದನಲೇ ಮಗನ?
ಹೋದ ವರ್ಷದ ವ್ಯವಹಾರ ಲೆಕ್ಕ ಎಲ್ಲ ಸರಿಯಾಗಿ ಮುಗಿಸಿ ಬರಾಕತ್ತಾನೆ. ಹೋದ ವರ್ಷದ ಲೆಕ್ಕ ಎಲ್ಲ ಮುಗಿಸಿ ಬರಾಕತ್ತಾನತ್ತ ಅಮ್ಮ ಅವ್ರು ನಿಮ್ ಮುಂದೆ ಅಷ್ಟೇ ಹೇಳ್ಕಿಲ್ಲ ಅಮ್ಮ ಅವ್ರು.
ಸಾಕ್ಷಿ, ನೀನೊಂದು ಟೀ ತೆಗೆದುಕೊಂಡು ಬರಮ್ಮ.
ಸರಿ ಅಣ್ಣ.
ಲೇ ಪೆದ್ದ ಮುಂಡದೆ, ಹೇಳಿದ ಕೆಲಸ ಮಾತ್ರ ಮಾಡಕ್ಕಾಗೋದಿಲ್ಲ ನಿನಗೆ. ಹಾಗೋ ನಿನ್ನ ಕೆಲಸ ನಡ್ಕೋ ಹಾಗೋ.
ಆಯ್ತ್ರ ಆಯ್ತ್ರಿ ದನಿಯಾರ, ಆಯ್ತು.
ಏನು ಕಾಲ ಮಿಂಚಿ ಹೋಯ್ತಲೆ, ಬೇಟಿ ಕೈಗೆ ತಕ್ಕದಂಗ ಹಾರಿ ಹೋಯ್ತು. ಸಿಗಲಿ ಸಿಗಲಿ, ಎಲ್ಲಿ ಆದರೂ ಸಿಕ್ಕರೆ ಅವರ ಇಬ್ಬರ ಕಥೆಯನ್ನು ಮುಗಿಸಿ ಆಕಾಶದಲ್ಲಿ ಹೊಳೆಯುವ ನಕ್ಷತ್ರದಂತಿರುವ ನಕ್ಷತ್ರಗಳನ್ನು ನನ್ನ ಸೂಳಿಯಾಗಿ ಇಟ್ಟುಕೊಳ್ಳದಿದ್ದರೆ ನಾನು ಸರ್ಪಗಳ ಈಶ ಸರ್ಪೇಶನೇ ಅಲ್ಲ.
ಅಣ್ಣ, ಟೀ.
ಬೇಗ ತರಮಾನನ ತಲೆ ಸಿಡಿದು ಹೋಗ್ತಾ ಇದೆ.